ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತುಗಳು ವಿರಮಿಸ್ತೀನಿ. ಧನ್ಯವಾದ.
ಧನ್ಯವಾದಗಳು ಶ್ರೀಧರ್ ಅವ್ರಿಗೆ.
ಕಾರ್ಯಕ್ರಮವನ್ನು ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲಾ ಗುರುಗಳಿಗೂ ಪಾದಚರಣೆಗಳಿಗೆ ದೇವಸ್ಥಾನದ ಭಕ್ತಿ ಶ್ರದ್ಧಾ ಕೇಂದ್ರ ಆಗಿರ್ತಕ್ಕಂಥ ದೇವಸ್ಥಾನದ ಹೋರಾಟಕ್ಕೆ ಬಂದಿರತಕ್ಕಂಥ ಎಲ್ಲಾ ಹಿಂದೂ ಸಮಾಜದ ಹಿರಿಯ ಸರ್ಕಾರದ ಆಸ್ತಿ ಇವತ್ತು ಅಲ್ಲಿ ಕಬಳಿಸಿರ್ತಕ್ಕಂಥದ್ದು ನಡೆದಿದೆ. ಅದನ್ನ ಬರುವಂತ ದಿನ ಪಡೆಯಬೇಕಾಗಿ ನಾವೆಲ್ಲರೂ ಇವತ್ತು ಪಣ ತೊಟ್ಟು ವಾಪಸ್ ಪಡೀಲಿಕ್ಕೋಸ್ಕರ ಈ ಹೋರಾಟ ಹಮ್ಮಿಕೊಂಡಿದ್ವಿ. ಇವತ್ತು ಅದೇ ರೀತಿಯಿಂದ ವಿಶ್ವ ಹಿಂದೂ ಪರಿಷತ್ ಬರುವಂತ ದಿನಗಳಲ್ಲಿ ಇಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು
ಪ್ರಯತ್ನ ಮತ್ತು ಆ ಜಾಗವನ್ನು ನಮಗೆ ಸರ್ವೆ ಮಾಡಿ ಗಡಿಯನ್ನು ಗುರುತಿಸಿ ಸರ್ಕಾರಿ ಜಾಗವನ್ನು ಉಳಿಸುವಂಥ ಪ್ರಯತ್ನ, ಜೊತೆ ಜೊತೆಗೆ ಆ ಭಾಗದ ಪರಿಸರವನ್ನು ಉಳಿಸುವಂಥದ್ದು ಮತ್ತು ಗುಡಿ ಗುಡಿ ರಕ್ಷಣೆ ಮಾಡುವಂಥದ್ದು ಮತ್ತು ಆ ಗುಡ್ಡವನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ
ಹೋರಾಟ ಮಾಡುವ ಮುನ್ನೆಚ್ಚರಿಕೆಯನ್ನು ಈ ವೇದಿಕೆ ಮುಖಾಂತರ ಕೊಡುವಂತ ಕೆಲಸ ಮಾಡ್ತೀವಿ. ಅದಕ್ಕೆ ನಿನ್ನೆಲ್ಲಾ ಹಿರಿಯರು ಇದೇ ರೀತಿಯಿಂದ ಬರೇ ನಾವಿವತ್ತು ಸಾಕಷ್ಟು ನೋಡಬಹುದು, ಹಿಂದೂ ದೇವಸ್ಥಾನ, ರಾಚೋಟಿ ವೀರಣ್ಣನ ದೇವಸ್ಥಾನ, ಅಂಬಾಭವಾನಿ ದೇವಸ್ಥಾನ, ಬರೇ ಹಿಂದೂಗಳ ಭಾವನೆಗಳು ಎಲ್ಲಿರ್ತದ ಅಲ್ಲಿ ಮಾತ್ರ ಕಬಳಿಸ್ತಕ್ಕಂಥ ಕೆಲಸ ನಡೆದ. ಪೂರ್ಣ ಒತ್ತುವರಿ ಮಾಡಿಕೊಂಡು ಅವ್ರು ಹೊಟ್ಟೆ ತುಂಬಿಸ್ಕೊಳ್ಳುವಂತ ಕೆಲಸ ಮಾಡ್ತಾರ. ಇದಕ್ಕೆ ಕಡಿವಾಣ ಹಾಕುವಂತ ಕೆಲಸ ಇವತ್ತು ನಾವೆಲ್ಲರೂ ಮಾಡ್ಬೇಕಾಗ್ಯದ. ಬರುವಂತ ದಿನಗಳಲ್ಲಿ ಬರೀ.
ದೇವಸ್ಥಾನದ ತೊಂಬತ್ನಾಲ್ಕು ತೊಂಬತ್ತಾರು ಎಕರೆ ಜಮೀನನ್ನ ಸ್ವಾಮಿಗಳು ಹೇಳ್ದಂಗೆ ಸರ್ಕಾರದ ಆಸ್ತಿಯನ್ನು ಸರ್ಕಾರಕ್ಕೇ ಕೊಡ್ಬೇಕಂತೇಳಿ ಇವತ್ತು ಸರ್ಕಾರದ ಪರವಾಗಿ ನಾವು ಸರ್ಕಾರಕ್ಕೆ ಹೇಳ್ತಾ ಇರೋದು ಮೊದಲನೇ ಪ್ರತಿಭಟನೆ ಅನ್ಸುತ್ತೆ. ಯಾಕಂದ್ರೆ ಎಲ್ಲರೂ ನಮಗ್ ಕೊಡಿ, ನಮ್ಮ ಗುಡಿಗಳಿಗೆ ಕೊಡಿ ಅಂತೇಳಿ ಎಲ್ಲ ಪ್ರತಿಭಟನೆ ಮಾಡೋದು ಕೇಳಿದೀವಿ. ಇದು ಮೊದಲನೇ ಸರ್ತಿ ಸರ್ಕಾರ ಜಾಮೀನನ್ನು ಉಳಿಸೋಕೆ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಗೆ ಬಂದಿರತಕ್ಕಂಥ ಎಲ್ಲ ಸ್ವಾಮೀಜಿಗಳಿಗೆ ಇವತ್ತೇನು ಸ್ವಾಮೀಜಿಗಳು ಕರೆ ಕೊಟ್ಟು ಈ ತೊಂಬತ್ತಾರು ಎಕರೆ ಜಮೀನನ್ನ ಬೇರೆಯವರು ಕಬ್ಜಾ ಮಾಡಿಕೊಂಡು ತಮ್ಮ ಪ್ರೈವೇಟ್ ಜಾಗಗಳನ್ನು ಮಾಡ್ತಾ ಇರಬೇಕಾದ್ರೆ ಅದರ ಪ್ರತಿಭಟನೆಯ ಸಲುವಾಗಿ ಇವತ್ತು ಒಂದೇ ಕರೆ ಕೊಟ್ಟು ಕರೆ ಕೊಟ್ಟಿದ್ದಕ್ಕೆ ಇಷ್ಟೊಂದು ಜನ ಬಂದು ಈ ಪ್ರತಿಭಟನೆಗೆ ನೀವು ಬಂದು ಇವತ್ತು ಅವರ ಜೊತೆ ಎಲ್ಲ ಮಾಡ್ಕೊಂಡು ಡಿ ಸಿ ಅವರು ಬಂದು ಇವತ್ತು ನಮಗೆ ಆಶ್ವಾಸನೆ ಕೊಟ್ಟರೆ ಈ ಪ್ರತಿಭಟನೆ ನಾವು ಇಲ್ಲೇ ನಿಲ್ಲಿಸ್ತೀವಿ. ಇಲ್ಲ ಅಂದ್ರೆ ಇದಕ್ಕಿಂತ ದೊಡ್ಡ ಪ್ರಮಾಣದಲ್ಲಿ ನಾವು ಪ್ರತಿಭಟನೆ ಮಾಡಿ ಎಲ್ಲಿವರೆಗೂ ಆ ತೊಂಬತ್ತಾರು ಎಕರೆ ಜಮೀನನ್ನು ಸರ್ಕಾರ ಹದ್ದುಬಸ್ತು ಮಾಡೋದಿಲ್ಲ ಅಲ್ಲಿವರೆಗೂ ನಾವು ಪ್ರತಿಭಟನೆ ನಿರಂತರವಾಗಿರ್ತದೆ. ಇದಕ್ಕೆ ತಾವೆಲ್ಲರೂ ಕೈ ಜೋಡಿಸಿ ಈ ಗುಡಿ ಗುಡಿಗೆ ಆ ತೊಂಬತ್ತಾರು ಎಕರೆ ಬರುವ ತರ ಮಾಡಬೇಕು ಅಂತ ಹೇಳಿ ಈ ಪ್ರತಿಭಟನೆ ಬಂದಿರ್ತಾರೆ.
ನಮಗೆಲ್ಲರೂ ಗೊತ್ತಿದ್ದಂಗೆ ರಾಚೋಟಿ ಗುಡಿಯ.
ಮಾಡಿಸಿ ಗಡಿ ಗುರುತಿಸಿ ಸೀಮೆ ಕಲ್ಲುಗಳನ್ನು ಹಾಕಬೇಕು, ರಕ್ಷಿಸಲು ಕ್ರಮ ಕೈಗೊಳ್ಳಬೇಕೆಂದು ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀವಿ. ಎಲ್ಲ ವಿವರಗಳುಳ್ಳ ನಕಾಶೆ ಅಧಿಕೃತ ದಾಖಲೆಯ ನಕಲು ಒಂದು ಪ್ರತಿಯನ್ನ ಕೂಡ ತಾವು ನೀಡಬೇಕಂತ ಈ ಸಂದರ್ಭದಲ್ಲಿ ನಾವು ಮನವಿಯನ್ನ ಮಾಡಿ, ಸರ್ಕಾರದ ಅಧೀನದ ಯಾದಗಿರಿಯ ಶ್ರೀ ರಾಯಚೋಟಿ ವೀರಣ್ಣ ದೇವಾಲಯದ ವ್ಯಾಪ್ತಿಯಲ್ಲಿನ ಸರ್ವೆ ನಂಬರ್ ಆರುನೂರ ಎಪ್ಪತ್ತೊಂದು ಮೈದಾನ ಪ್ರದೇಶದಲ್ಲಿ ಇಲ್ಲಿವರೆಗೆ ನಡೆಯುತ್ತಿದ್ದ ದೇವಾಲಯದ ಜಾತ್ರೆ ಉತ್ಸವದ ಕಾರ್ಯಕ್ರಮಗಳು, ಪಾರ್ಕಿಂಗ್ ವ್ಯವಸ್ಥೆ ಮುಂದೆಯೂ ಸರ್ವಕಾಲ ನಿರಂತರವಾಗಿ ನಿರ್ವಿಘ್ನವಾಗಿ ನಡೆಯಬೇಕೆಂದು ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀವಿ. ದೇವಾಲಯದ ಕಾರ್ಯಕ್ರಮಗಳಿಗಾಗಿ ನಿಗದಿತ ಪ್ರದೇಶ ಮೀಸಲಿಟ್ಟು ಪಹಣಿಯಲ್ಲಿ ಮತ್ತು ಸಂಬಂಧಿಸಿದ ಸರ್ಕಾರ ಎಲ್ಲ ದಾಖಲೆಗಳಲ್ಲಿ ನಮೂದಿಸಿ ಎಲ್ಲ ವಿವರಗಳುಳ್ಳ.